Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ನನ್ನ birthday vlog ಯಾವ ರೀತಿ ಹೋಗುತ್ತೆ ಅಂತ ನೋಡ್ಕೊಂಡು ಬರೋಣ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ಇದು ಬಂದು ನನ್ನ birthday vlog, ಒಂದು ಚೋಟಾ ಲಾಗ್ ಅಂತ ಹೇಳ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಏನೇನು ಮಾಡ್ತೀವಿ, ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ನೋಡ್ಕೊಂಡು ಬರೋಣ. ಸೊ ದೇವ್ರ ಮನೆ ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿಂದ ನಿಮಿಷಾಂಬ ದೇವಸ್ಥಾನಕ್ಕೆ ಹೊರಟ್ವಿ. ಸೊ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ನನ್ನ ಮಗಳು ಯಾವ ರೀತಿ ನೋಡ್ತಾ ಇದ್ದಾಳೆ ನೋಡಿ. ಸೊ ರೀಚ್ ಆದ್ವಿ ಟೆಂಪಲ್ಗೆ. ಸೊ ಬನ್ನಿ ಫ್ರೆಂಡ್ಸ್, ನೋಡೋಣ. ಸೊ ಓಪನ್ ಆಗಿರಲಿಲ್ಲ ದೇವಸ್ಥಾನ, ಅದಕ್ಕೆ ಈಚೆನೇ ಕೈ ಮುಕ್ಕೊಂಡು ಬಂದ್ವಿ. ನೋಡ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಸೊ ಓಪನ್ ಇಲ್ಲ ಟೆಂಪಲ್ಲು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಟೆಂಪಲ್ಲು, ನೋಡ್ತಾ ಇದ್ದೀರಲ್ಲ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಅಲ್ಲಿಂದ ಇವಾಗ ಊಟ ಮಾಡೋಣ ಅಂತ ಹೋಟೆಲಿಗೆ ಬಂದ್ವಿ, ಗಂಧದ ಗುಡಿಗೆ. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ವ್ಯೂ, ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ದೀರಲ್ವ. ಸೊ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಹೋಟೆಲ್ನ. ನೋಡಿ, ನೋಡ್ತಾ ಇದ್ದೀರಲ್ಲ. ಸೊ ನನ್ನ ಮಗಳು ಆಟ ಆಡ್ತಿದ್ಲು ನನ್ನ ಜುಟ್ಟು ಇಟ್ಕೊಂಡು. ನೋಡಿ, ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನನ್ನ ಮಗಳು ಯಾವ ರೀತಿ ಆಟ ಆಡ್ತಾ ಇದ್ದಾಳೆ ಅಂತ. ಸೊ ಊಟ ಎಲ್ಲ ಮುಗೀತು, ಬಂದ್ವಿ. ಸೊ ಮಳೆ ಬರೋ ರೀತಿ ಆಗಿತ್ತು, ಅದಕ್ಕೆ ಮನೆ ಕಡೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ ಇವಾಗ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತ. ಸೊ ನೋಡಿ, ಪುನೀತ್ ಸರ್ ಸ್ಟ್ಯಾಚು ಇದೆ, ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಸೊ ನೀವು ಬಂದು ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಅಲ್ಲಿಂದ ಹೊರಟ್ವಿ ಮನೆಗೆ. ಸೊ ಸನ್ರೈಸ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಸೊ ಬಂದ್ವಿ ಮನೆಗೆ. ಸೊ ಒಂದು ಸಣ್ಣ ಪುಟ್ಟ ಕೇಕ್ ಕಟ್ಟಿಂಗ್ ಇತ್ತು. ಸೊ ಮಾಡಿಬಿಟ್ಟು ಅಲ್ಲಿಗೆ ಇವತ್ತಿನ ವ್ಲಾಗ್ ಮುಗೀತು. ನೋಡ್ತಾ ಇದ್ದಲ್ಲ ಫ್ರೆಂಡ್ಸ್, ಇಷ್ಟೇ ಒಂದು ಚೋಟ ಲಾಗ್ ಅಂತ ಹೇಳ್ಬೋದು. ನೋಡಿ ನನ್ನ ಮಗಳು. ಸೊ ನನಗಂತೂ ತುಂಬಾ ಖುಷಿಯಾಯಿತು. ಸೊ ನನ್ನ 24 ವರ್ಷದಿಂದ birthday ಮಾಡಿದ್ದೆ ಒಂದಾದರೆ, ಇವತ್ತು ಮಾಡಿದ್ದೆ ಒಂಥರ. ಸೊ ನನ್ನ ಮಗಳು ಬಂದಿದ್ದಾಳಲ್ಲ, ಸೊ ತುಂಬಾ ಖುಷಿಯಾಯಿತು. ಸೊ ನೋಡಿ, ಅಪ್ಪ ಮಗಳಿಬ್ಬರು ಸೇರಿಕೊಂಡು ಗಿಫ್ಟ್ ಕೊಟ್ಟರು ನೋಡಿ. ಸೊ ಬನ್ನಿ, ಏನು ಗಿಫ್ಟ್ ಕೊಟ್ಟರು ಅಂತ ನೋಡ್ಕೊಂಡು ಬರೋಣ.
ಸೊ ನೋಡ್ಕೊಂಡು ಬಂದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಗಿಫ್ಟು ಕೊಟ್ಟರು ಜಯಂತ್ ಅವರು ಅಂತ. ಸೊ ಒಂದು ಫೋಟೋ ಫ್ರೇಮ್ ಆ್ಯಂಡ್ ವಾಚ್ನ ಕೊಟ್ಟರು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. So thank you friends.